Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು 4-5 ದಿನದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿತ್ತಿಲ್ಲ, ಯಾಕಂದರೆ ಊರಿಗೆ ಹೋಗಿದ್ವಿ. ಊರಲ್ಲಿ ಸಿಕ್ಕಾಬಟ್ಟೆ ಮಳೆ ಇರೋದ್ರಿಂದ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು. ಸೊ ಅದಕ್ಕೋಸ್ಕರ ವೀಡಿಯೋಸ್ನೇ ಅಪ್ಲೋಡ್ ಮಾಡೋಕ್ಕಾಗಿತ್ತಿಲ್ಲ. shopping ವಿಡಿಯೋ ಇದು. ಹಬ್ಬಕ್ಕೆ ಎಲ್ರಿಗೂ ಬಟ್ಟೆ ತೊಗೊಂಡಿದ್ವಿ, ಅದ್ರ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಇವಾಗ. ಸೊ ಈ ಸ್ಯಾರಿ ಬಂದ್ಬಿಟ್ಟು ಕಿರಣ್ ಅವ್ರ ಅಮ್ಮಂಗೆ. Parrot green with gold mix ಇರೋದ್ರಿಂದ ಸ್ಯಾರಿ ತುಂಬ ಹೈಲೈಟಾಗಿ ಕಾಣಿಸ್ತಿದೆ. ಇದಕ್ಕೆ ಡಾರ್ಕ್ ಗ್ರೀನಲ್ಲಿ ಬಾರ್ಡರ್ ಬಂದಿದೆ. ನಾನು ಇವಾಗ ತೋರಿಸ್ತಿದ್ದೀನಲ್ಲ, ಇದು ಸ್ಯಾರಿದು ಬ್ಲೌಸು. ನನಗಂತೂ ಸೀರೆ ಸಿಕ್ಕಾಬಟ್ಟೆ ಇಷ್ಟ ಆಯಿತು, ತುಂಬ ಸಾಫ್ಟಾಗೂ ಇದೆ. ಅದೇ ಬಾರ್ಡರ್ ಸ್ಯಾರಿ ಆದರೆ ಉಡ್ಸೋಕ್ಕೊಬ್ಬರು ಬೇಕೇ ಬೇಕು. ಅದೇ ಇದೇ ಥರ ಸಿಂಪಲ್ ಸ್ಯಾರಿಗಳಾಕ್ಬಿಟ್ರೆ ಒಬ್ಬರೇ ಸಿಂಪಲಾಗಿ ವೇರ್ ಮಾಡ್ಬೋದು. ನನಗೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಹೋದಾಗ ಇದರಲ್ಲೇ ಸ್ವಲ್ಪ ಬೇರೆ ಕಲರಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನಂದು ಡ್ರೆಸ್ಸು, ಸಿಂಪಲ್ ಆಗಿರೋ ಗೌನ್ ತೊಗೊಂಡೆ ನಾನು ಹಬ್ಬಕ್ಕೆ. ಆಲ್ಮೋಸ್ಟ್ ನನ್ನ ಜೊತೆ ಕುರ್ತಾ ಸೆಟ್ಟು ಮತ್ತು ಟಾಪ್ಸ್ಗಳೆಲ್ಲ ಜಾಸ್ತಿ ಇದೆಯಲ್ಲ, ಸೊ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಥರ ಒಂದು ಲಾಂಗ್ ಗೌನ್ ತೊಗೊಂಡೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಸ್ಟಿಚ್ ಮಾಡಿಸಿ ಹಬ್ಬಕ್ಕೆ ಹಾಕೋಬೇಕು. ಇದು ನಮ್ಮ ಕಿರಣ್ ಅವ್ರದ್ದು T shirt, full plain white colour T shirt ತೊಗೊಂಡ್ರು. ಅದಕ್ಕೆ ಮ್ಯಾಚ್ ಆಗೋ ಥರ ಜೀನ್ಸ್ ತೊಗೊಂಡ್ರು, ಇದು ಬ್ಲೂ ಕಲರಲ್ಲಿ. ಇದು ನೋಡಲಿಕ್ಕೆ ಸ್ವಲ್ಪ ಜೀನ್ಸ್ ಅನಿಸಲ್ಲ, ಸ್ವಲ್ಪ ನೈಟ್ ಪ್ಯಾಂಟ್ ಥರನೇ ಕಾಣಿಸುತ್ತೆ, ಆದರೆ ಇದು ಜೀನ್ಸ್ ಪ್ಯಾಂಟು ತುಂಬ ಚೆನ್ನಾಗಿದೆ. ಕೊನೆಯದಾಗಿ ನಮ್ಮ ಮೇಡಮ್ ಅವ್ರದ್ದು ಡ್ರೆಸ್ ಇದು, ಫ್ರಾಕು, ಶಾರ್ಟ್ ಫ್ರಾಕು, ಸಖತ್ ಕ್ಯೂಟ್ ಕ್ಯೂಟಾಗಿತ್ತು ಮಾತ್ರ. ಕರೆಂಟ್ ಹೋಗಿತ್ತಲ್ಲ, ಅದಕ್ಕೆ ಅಷ್ಟಾಗಿ ವೀಡಿಯೋ ಕ್ಲಾರಿಟಿ ಇಲ್ಲ. ನೋಡಿ ಇವಾಗಷ್ಟೇ ಕರೆಂಟ್ ಬಂತು, ಇವಾಗ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಮುದ್ದಾಗಿದೆ ಮಾತ್ರ ಫ್ರಾಕು. ಹಾಗೆ ನೆಟ್ಟೆಡಲ್ಲಿ ಇನ್ನೂ ಒಂದು ಫ್ರಾಕ್ ನೋಡಿದ್ವಿ, ಅದು ಅಷ್ಟೇ ತುಂಬ ಕ್ಯೂಟಾಗಿತ್ತು. ಸದ್ಯಕ್ಕೆ ಹಬ್ಬಕ್ಕಿದೆ ಸಾಕು, ಬರ್ಡೇ ಟೈಮಿಗೆ ಬೇಕಾದರೆ ಗ್ರ್ಯಾಂಡಾಗಿ ಆ ನೆಟ್ಟೆಡಲ್ಲೇ ತೊಗೊಳ್ಳೋಣ ಅಂತೇಳಿ ಹಾಗೆ ಬಂದ್ವಿ.
ನೋಡಿ ಮೇಡಮ್ ಅವ್ರಿಗೆ ಹೇಗೆ ಕಾಣಿಸ್ತಿದೆ ಅಂತ ಹಿಡಿದು ನೋಡಿದ್ರೆ ಅವರಂತೂ ಫುಲ್ಲು ಸ್ಮೈಲ್ ಮಾಡಿಕೊಂಡು ಬಟ್ಟೆನ ಹಿಡ್ಕೊಂಡು ನೋಡ್ತಾಯಿದ್ರು. ತುಂಬ ಮುದ್ದಾಗಿ ಕಾಣಿಸ್ತಿತ್ತು ಮಾತ್ರ ಫ್ರಾಕು. ಹಾಗೆ ಆ ಫ್ರಾಕಿಗೆ ಮ್ಯಾಚ್ ಆಗೋ ಹಾಗೆ ಗೋಲ್ಡ್ ಕಲರಲ್ಲಿ ಮೆಟಲ್ ಬ್ಯಾಂಗಲ್ಸ್ ತಗೊಂಡಿದ್ದೆ. ಹಾಗೆ ಸಿಂಪಲ್ಲಾಗಿ ಒಂದು ಸೆಟ್ಟನ್ನು ತಗೊಂಡಿದ್ದೆ. ಹಬ್ಬಕ್ಕೆ ನಕ್ಷಂಗೆ ಏನು ರೆಡಿ ಆಗಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡಿ ತೆಗೆದಿಟ್ಟಿದ್ದೆ. ಅದಾದಮೇಲೆ ಫ್ಲಿಪ್ಕಾರ್ಟಲ್ಲಿ ಒಂದು ಆರ್ಡರ್ ಮಾಡಿದ್ದೆ, ಅದನ್ನು ಬಂದಿತ್ತು. ಅದ್ರದ್ದು ಅನ್ಬಾಕ್ಸ್ ಮಾಡೋ ವಿಡಿಯೋ ಮಾಡ್ತಿದ್ದೀನಿ ನೋಡಿ. ಇದು ಗ್ರೇ ಕಲರಲ್ಲಿರೋ ವಾಟರ್ ಪ್ರೂಫ್ ಬೆಡ್ ಕವರ್ ಇದು. ಯಾಕಂದರೆ ನಕ್ಷ ಅಲ್ಲೇ ಆಟ ಆಡ್ಕೊಳಕ್ಕೆ ಬಿಡೋದ್ರಿಂದ ಯೂರಿನ್ ಎಲ್ಲ ಮಾಡಿಬಿಡ್ತಾಳಲ್ಲ, ಅಕಸ್ಮಾತ್ ಏನಾದರೂ ಎಲ್ಲ ಬೆಡ್ ಏನಾದರೂ ಹೀರ್ಕೊಬಿಟ್ರೆ ಬೇಗ ಹಾಳಾಗ್ಬಿಡುತ್ತೆ. ಅದ್ರ ಬದಲು ಈ ಥರ ವಾಟರ್ ಪ್ರೂಫ್ದು ಕವರ್ ಹಾಕ್ಬಿಟ್ರೆ ಯೂರಿನ್ ಮಾಡಿದ್ದೇನು ಹಾಸಿಗೆಗೇನು ಹೋಗಲ್ಲ. ಸೊ ಅದಕ್ಕೋಸ್ಕರ ಫಸ್ಟೊಂದು ಮೆರೂನ್ ಕಲರಲ್ಲಿ ತರಿಸಿದ್ದೆ ನಾನು. ಅದನ್ನು ವಾಶ್ ಮಾಡಿದಾಗ ಇನ್ನೊಂದು ಹಾಕಕ್ಕೆ ಬೇಕು ಅಂತ ಹೇಳಿ ಗ್ರೇ ಕಲರಲ್ಲಿ ತಂದ್ಕೊಂಡಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗೊಂದ್ಸರಿ ಚೆಕ್ ಮಾಡಿ. ಹಾಗೆ ಈ ಡ್ರೆಸ್ ಬಂದು ನಿಧಿದು ಫುಲ್ ಕುರ್ತಾ ಸೆಟ್ ತಗೊಂಡಿದ್ದಾಳೆ, ಟಾಪು ಪ್ಯಾಂಟು ವೇಲ್ ಇರೋದು. ಇದು ಗ್ರೀನ್ ಕಲರ್ ಪ್ಯಾಂಟ್ ಬಂದಿದೆ. ಹಾಗೆ ಇಲ್ಲಿ ಒಂಥರ ಬೇಬಿ ಪಿಂಕಲ್ಲಿ ಟಾಪ್ಸ್ ಬಂದಿದೆ. ಅದ್ರದ್ದು ಮೇಲೆ ಎಂಬ್ರಾಯ್ಡ್ರಿ ಡಿಸೈನ್ ಬಂದು ತುಂಬ ಚೆನ್ನಾಗಿದೆ ಮಾತ್ರ ನೋಡೋದಕ್ಕೆ. ಹಾಗೆ ಈ ಸೆಟ್ಗೆ ಗ್ರ್ಯಾಂಡ್ ಆಗಿರೋ ದುಪ್ಪಟ್ಟ ಬಂದಿದೆ. ದುಪ್ಪಟ್ಟನೂ ಅಷ್ಟೇ ತುಂಬ ಚೆನ್ನಾಗಿದೆ ಮತ್ತು ಗ್ರ್ಯಾಂಡ್ ಆಗಿದೆ. ಈ ಡ್ರೆಸ್ ಅಷ್ಟೇ ನಿಧಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಇದು ಇನ್ನೊಂದು ಸ್ಯಾರಿ. ಈ ಸ್ಯಾರಿನೂ ಅಷ್ಟೇ ಲೀಲಮ್ಮಂಗೆನೆ. ಇದು ಫುಲ್ ಉಜಾಲ ನೀಲಿಯಿಂದ ಕೂಡಿದೆ ಫುಲ್ ಸ್ಯಾರಿ. ಹಾಗೆ ಬಾರ್ಡರ್ ಬಂದ್ಬಿಟ್ಟು ಒಂಥರ ಕ್ರೀಮ್ ಕಲರಲ್ಲಿದೆ. ಇದು ಅಷ್ಟೇ ಸ್ಯಾರಿ ತುಂಬ ಚೆನ್ನಾಗಿದೆ ಸಾಫ್ಟಾಗಿ. ಹಾಗೆ ಈ ಬಟ್ಟೆ ಬಂದ್ಬಿಟ್ಟು ಕಿರಣ್ ಅವ್ರ ಅಪ್ಪಂಗೆ ನಾರ್ಮಲ್ ಶರ್ಟ್ ಮತ್ತು ಫಾರ್ಮಲ್ಸ್ ಪ್ಯಾಂಟು. ಹಬ್ಬಕ್ಕೆ ಎಲ್ಲರೂ ಮಿಸ್ ಮಾಡ್ದಲ್ಲೇ ಬಟ್ಟೆನ ತಗೊಳ್ಳಿ ಅಂತ ಕಿರಣ್ ಅವ್ರ ತಮ್ಮ ಹೇಳಿದರು. ಸೊ ಅದಕ್ಕೋಸ್ಕರ ಎಲ್ಲರೂ ಮಿಸ್ ಮಾಡ್ದಲೇ ಫುಲ್ shopping ಮಾಡಿದ್ದೀವಿ. shopping ಮಾಡಿದ್ದೆಲ್ಲ ಆಯಿತು. ಇವತ್ತು ಸಂಜೆ ಸ್ನ್ಯಾಕ್ಸಾಗಿ ನಾನು ಉದ್ನೋಡೆ ಟ್ರೈ ಮಾಡೋಣ ಅಂತೇಳಿ ಉದ್ನೋಡೆಗೆ ರೆಡಿ ಮಾಡ್ಕೊಂಡಿದ್ದೆ. ಇದ್ರದ್ದು ಫುಲ್ ಕಂಪ್ಲೀಟ್ ವೀಡಿಯೋ ಮಾಡಿಬಿಟ್ಟು ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ಸರಿ ನಾನು ಅಷ್ಟಾಗಿ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪನೇ ತೋರಿಸ್ತಿದ್ದೀನಿ ನೋಡಿ. ನಾನಿಲ್ಲಿ ಒಂದು 3 ಅವರು ಉದ್ದಿನಬೇಳೆನ ನೆನೆ ಹಾಕ್ಕೊಂಡಿದ್ದೆ. ಹಾಗೆ ಒಂದು 2 ಟೇಬಲ್ ಸ್ಪೂನ್ ಅಕ್ಕಿನೂ ಅಷ್ಟೇ ನೆನೆ ಹಾಕಿದ್ದೆ. ನೀವು ಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು. ಅದ್ರ ಬದಲು ಈ ಥರ ನೆನೆಸ್ಬಿಟ್ಟು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಮಿಕ್ಸಿ ಜಾರ್ಗೆ ನೆನೆ ಹಾಕಿದ್ದು ಉದ್ದಿನಬೇಳೆ ಮತ್ತು ಅಕ್ಕಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಶುಂಠಿ ಎಲ್ಲನೂ ರುಬ್ಕೊಳ್ಳೋಕ್ಕೆ ಹಾಕ್ಬಿಡ್ತೀನಿ ನಾನು. ನೀವು ಬೇಕು ಅನ್ನೋದಾದರೆ ಪೀಸ್ ಮಾಡೋ ಹಾಕ್ಕೋತಾರೆ ಚಿಕ್ಕ ಚಿಕ್ಕದಾಗಿ, ನಂಗೆ ಹಂಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ಇದೇ ಥರ ಮಾಡ್ತೀನಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಸಾಫ್ಟಾಗಿ ರುಬ್ಕೊಳ್ಳಿ. ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಒಂಥರ ಕ್ರೀಮಿ ಟೈಪ್ ಬರುತ್ತೆ. ಆವಾಗ ಉದ್ದಿನವಡೆ ಇನ್ನೂ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಎಣ್ಣೆನೂ ಅಷ್ಟೇ ಕಮ್ಮಿ ಉರಿಲೇ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆನೂ ಕಾದಾಯಿತು, ಹಾಗೆ ಉದ್ದಿನವಡೆನೂ ರೆಡಿ ಆಯಿತು. ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.